ಶಾಸಕ ದುರ್ಯೋದನ ಐಹೊಳೆ ಕ್ಷೇತ್ರದಲ್ಲಿ ಬಡವರಿಗಿಲ್ಲ ಮನೆಗಳ ಭಾಗ್ಯ. ಹೌದು, ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸೌದತ್ತಿ ಗ್ರಾಮದ ಪಾರೀಸ್ ತಂಗಡೆ ಎಂಬುವರಿಗೆ ತನ್ನ ಅಜ್ಜನ ಕಾಲದಿಂದ ಇಲ್ಲಿಯವರೆಗೂ ಸರ್ಕಾರ ಸೂರು ಕಲ್ಪಿಸದೆ ಈ ಕುಟುಂಬವನ್ನು ದೂರದೃಷ್ಟಿಯಲ್ಲಿ ನೋಡುತ್ತಿದೆ. ಐದು ಜನ ವಾಸವಿರೋ ಬಡ ಕುಟುಂಬವಿದು. ಮನೆ ಇಲ್ಲದೆ, ಕರೆಂಟ್ ಇಲ್ಲದೆ ಪ್ಲಾಸ್ಟಿಕ್ ಕವರ್ ಹೊದಿಸಿ ಗುಡಿಸಲಲ್ಲಿ ಜೀವನ ಮಾಡುತ್ತಿದ್ದಾರೆ. ಮಳೆ ಬಂದಾಗ ಗುಡಿಸಲಿಗೆ ನೀರು ನುಗ್ಗಿ ಕೆಸರಮಯವಾಗುತ್ತೆ. ಗ್ರಾಮ ಪಂಚಾಯಿತಿ ಪಿಡಿಒ ಹಾಗೂ ತಹಶೀಲ್ದಾರ್ ಜನಪ್ರತಿನಿಧಿಗಳಿಗೆ ಮನವಿ ಕೊಟ್ಟರೂ ಯಾವುದೇ ಪ್ರಯೋಜನ ಇಲ್ಲ ಅಂತ ಬಡ ಕುಟುಂಬ ಅಳಲನ್ನು ತೋಡಿಕೊಂಡಿದೆ. ಶಾಸಕ ದುರ್ಯೋದನ ಐಹೊಳೆ ಕ್ಷೇತ್ರದಲ್ಲಿ ಬಡವರಿಗಿಲ್ಲ ಮನೆಗಳ ಭಾಗ್ಯ.
ಮಳೆ ಅದಕ್ಕೆ ರೀ, ಸಾಧಾರಣ ಮಳೆ ಅದಕ್ಕೆ ರೀ, ಈ ನಮೂನೆ ಐತ್ರಿ. ಒಳಗೆಲ್ಲ ನೀರು ರೀ, ಏನ್ರಿ ಕಾಳೆಲ್ಲ ತೋದವ್ರಿ.
ಮತ್ತೆ ನಿಮ್ಗೆ ಏನೇನಾಗೈತ್ರಿ ಇಲ್ಲಿ ಲುಸ್ಕಾನ್?
ಯಾನ್ ಅಕ್ಕಿ ಜೋಳ ರೀ, ಗೊಂಜಾಳ ಎಲ್ಲ ತೋದವ್ರಿ, ಹಾಸಿಗೆ ಎಲ್ಲ ತೋದವ್ರಿ, ಮತ್ತು ಎಲ್ಲ ಸಣ್ಣ ಕೂಸ್ಕೊಳ್ರಿ, ಅದ ಇದ ಮನ್ಯಾಗ ಆಯಿ ರೀ, ಎಲ್ಲ ಬೆಳ್ದಾಗ ಮಾಡ್ಯಾರ ರೀ. ಯಾರು ಇಲ್ರಿ, ಇಲ್ಲಿ ಸುಮ್ಮ ಬಾಜೋರ್ ಅಂದ್ರೆ ಕೊಟ್ರಿ. ಅದನ್ನ ತಿಂದ್ರಿ.
ಸರ್, ಎಷ್ಟು?
ಖಾಯಂ ಇಲ್ಲಿ ಆಯುಷ್ಯ ಆಯ್ತು ರೀ.
ಇದೇ ರೀತಿ ಜೋಪಡಿ ಎಲ್ಲ?
ಪೂರಾ ಆಯುಷ್ಯ ಆಯ್ತು ರೀ.
ಈಗ
ಎಲ್ಲ ತಾಲೂಕ್ ಪಂಚಾಯತಿ, ಇಲ್ಲಿ ಊರಾಗ ಪಂಚಾಯತಿಗೆ ಎಲ್ಲ ಅರ್ಜಿ ಕೊಟ್ಟು ಮಾಡಿ ತಹಶೀಲ್ದಾರ್ ಕೊಟ್ಟರು, ಎಲ್ಲ ಕೊಟ್ಟರು. ಯಾರು ರಾಜಕಾರಣದವ್ರು ಹೇಳ್ರಿ ಮಾಡ್ರಿ, ಯಾರು ಒಟ್ಟು ಸ್ಕೇರೆ ಇಲ್ರಿ. ಯಾನ ಸ್ಕೇರೆ ಇಲ್ರಿ. ಹಾಂ ಆಯ್ತು, ಅರ್ಜಿ ಕೊಡು, ಅರ್ಜಿ ಕೊಡು ಹೋಗು, ಅರ್ಜಿ ಕೊಡು ಹೋಗು. ಒಂದೊಂದು ಅರ್ಜಿಗೆ ನಾಲ್ಕು ನಾಲ್ಕು ಐದು ಸಲ ಹೋಗೋದು ಬರೋದ್ರಿ. ಅದಕ್ಕೆ ಖರ್ಚು ಅದಕ್ಕೆ ಹೆಚ್ಚಾಗೈತ್ರಿ ರೀ. ನಮ್ಮದು ಇರೋದು 13 ಗುಂಟೆ ಹೊಲ ರೀ. ಇಲ್ಲಿ ಆಯುಷ್ಯ ಆಗಿ ಹೋಯ್ತ್ರಿ ನಮ್ದ್ರಿ. ಆಯುಷ್ಯ ಆಯ್ತ್ರಿ ನಮ್ದ್ರಿ ಇಲ್ಲಿ.
ಎಷ್ಟು ಜನ ಇಲ್ಲಿ ವಾಸ?
ಅಂದ್ರೆ ಹುಡುಗರು ಹಿಡಿದ್ರಿ.
ಹುಡುಗರು ಐದು.
ಹಾಂ ರೀ.
Okay sir.
ತರ ರೀ. ಮತ್ತೆ ಇನ್ನು ಏನು ಇದ್ರೆ ಮತ್ತೆ ಬಿಟ್ರೆ ಹಿಂಗೈತ್ರಿ ಜನ ರೀ. ಯಾರು ಬಂದು ಇಲ್ಲಿ ಏನು ಕೇಳಂಗಿಲ್ಲ ಅವ್ರು ಒಟ್ಟ ರೀ. ಒಂದು ಪೈಸೆದ ಸವಲತ್ತು ಅನ್ನೋದು ಏನೂ ಇಲ್ರಿ. ನಂದು ಆಯುಷ್ಯ ಆಗಿ ಹೋಯ್ತಲ್ರಿ. ನಂದು 53 ವಯಸ್ಸು ರೀ ನಂದ್ರಿ. ಈಗ ಪಾರ ಆಯ್ತ್ರಿ, ಇನ್ನೇನು ಮಾಡೈತ್ರಿ ತಗೊಂಡು.
ನಿನ್ನೆ ಏನೇನಾಗೈತ್ರಿ ಇಲ್ಲಿ?
ನಿನ್ನೆ ಫುಲ್ ಭಾರಿ ಮಳೆ ಬಿತ್ರಿ.
2 ಗಂಟೆ ಹುಡುಗರ್ ನಿಲ್ವಲ್ಲೂರ್, ನೀರ್ ಮನ್ಯಾಗ ಫುಲ್ ಹೊಕ್ಕಿತ್ರಿ. ಕಾಳ್ ಜಾಳ ಖಾರ ಎಲ್ಲಾ ತೊಯ್ತ್ರಿ, ಜಾಳ ಸಕ್ರಿ.
ಈಗ ಊಟದೆಲ್ಲ
ಬರ್ಲಿಲ್ರಿ, ಯಾರು ನೋಡ್ಲಿಲ್ರಿ. ಸುಮ್ಮ ಇಲ್ಲೇ ತೋಟದವ್ರು ಕೊಟ್ರಿ ಒಂದ್ ಸ್ವಲ್ಪ ಹುಡುಗರಿಗೆ. ಅಲ್ಲೇ ಮನ್ಕೋಕ್ ಹಾಸಿಗಿಲ್ಲಾಗಿದ್ದು. ಯಾನಿಲ್ಲ ಇದ್ರ ನಮ್ಮ ಆಯಿ ಒಂದ್ ಬೆಳಗ ಮನಗಂಗಿಲ್ರಿ. ಅಕ್ಕಿನ್ ತಗೊಂಡ್ ಕೊಂಡ್ಬೇಕ್ರಿ ನಾವು. ವಯಸ್ಸಾಗಿತ್ತು ಎಷ್ಟು ಮತ್ ಜಲಮ್ ಆಯ್ತ್ರಿ ಕರೆ, ಯಾರು ಮನಿ ಹಾಕಿಲ್ರಿ ನಮ್ಗ್ರಿ. ಎಲ್ಲಿ ಯಾರು ಇಲ್ರಿ. ಇಷ್ಟ್ರಾಗ ಹಿಂಗ ಜಲಮ್ ಇವತ್ತು ನಾ ಪಾರದತ್ ನಾಳೆ ಪಾರದತ್ ಅನ್ಕೋತ ಹಂಗ ದಿವಸ ಮುಂದ್ ಹೊಂಟಿತ್ರಿ ಕರೆ ರೀ. ಯಾರು ಕೇರ್ ಮಾಡಂಗಿಲ್ರಿ.
ಈಗ ನಿಮ್ಮ
ಮಾಡ್ತೇವ್ರಿ ನಾವ, ಎಲ್ಲಿ ಹೋಗುದ್ರಿ?
ಈಗ ಅವು ದನಗಳಿಗೆ ಯಾವ
ಪ್ರಾಬ್ಲಮ್ ರೀ, ಹಂಗ ಗುದ್ದಾಡ್ತ್ರಿ ಇವು ಮಳ್ಯಾಗರ್ಲ ಪಾಪ ಅವಕ್ಕೂ ಆರಾಮ ತಪ್ತಿತ್ರಿ. ನೀ 2 ತಾಸ್ ಮಳಿ ತಿನ್ಬೇಕ್ರಲ್ಲ ದನಗಳು.
ಈ ರಾಜಕೀಯ ಪಂಚಾಯತಿಗೆ, ಸ್ಥಳೀಯ ಪಂಚಾಯತಿಗೆ.
ನಮ್ಮ ಆಯಿ ಜಲಮ ಆಯ್ತ್ರಿ, ನಮ್ ಜಲಮ ಆಯ್ತ್ರಿ. ಒಂದ್ ಒಂದ್ ನಮ್ಮ ಹೆಸರಲ್ಲಿ ಒಂದ್ ಮನಿ ಇಲ್ರಿ. ಯಾರು ಇಲ್ಲಿ ಮನಿ ಇಲ್ರಿ.
ನಾವ್ ಯಾವಂದು ಆಯುಷ್ಯ ಆಗಿ ಹೋಯ್ತು, ಒಂದು ಯಾರು
ನಮ್ದು ಅವಿಸಾಗಿ ಹೋಯ್ತು.
ಇಲ್ರಿ ನಮ್ಮ ಆಯಿ.
ಅದ್ರಾಗ
ಮತ್ರಿ ಯಾನ್ ಕರೆಂಟ್ ಇಲ್ರಿ. ಯಾನ ಸಲ್ವತ್ ಇವತ್ತು ಗೌರ್ಮೆಂಟ್ದ ನಮ್ಮ ಇದ್ರದ ನಮ್ದ ಊರ್ದ ಮಂದಿ ಆಗೈತೆ ಅನ್ನೋದು ಯಾನ ಇಲ್ರಿ. ಪಂಚಾಯತಿ ಅಲ್ರಿ, ಯಾನ್ ಇಲ್ರಿ. ನಾವು ಒಂದ್ ಕೆಲಸ ಬಿಟ್ಟು ಹೋಗ್ಬೇಕ್ರಿ. ಮತ್ ಒಂದ್ ಒಬ್ಬ ದಗದ ಬಿಟ್ಟು ಮತ್ ನಾವು ಸೌದತ್ತಿಗೆ ಎತ್ಕಾಡ್ಬೇಕ್ರಿ, ರಾಯಬಾಗ್ ಎತ್ಕಾಡ್ಬೇಕ್ರಿ. ಯಾನ್ ಕೇಳೋದಿಲ್ರಿ.
ನೀವು 2 ಸಾರಿ
ಹಿಸೇಬ್ ಇಲ್ರಿ. ಮತ್ ಓಟ್ ಹಾಕಾಕ ಎಲೆಕ್ಷನ್ ಬರ್ತಾರ್ರಿ, ಮಾಮ ಹಾಕ್ತೇವ್ರಿ ಹಾಕ್ತೇವ್ರಿ ಮಾಡ್ತೇವ್ರಿ ಸಲ ನಿಮ್ಮನ್ನ ಇರ್ತಾ ಅಂತಾರ್ರಿ. ಆಯ್ತು ಆಗಾಕ ಹೋಗ್ತಾರ್ರಿ, ಆಯ್ತು ಮುಗಿತ್ರಿ. ಯಾರು ಕೇರ್ ಮಾಡಂಗಿಲ್ಲ. ನಮ್ಗೆ ಈಗ ಜೋಪಡಿ ಇಂಥ ಜನ್ಮದಾಗ ಯಾರು ಇರ್ತಾರ್ರಿ? ಈಗ ಸ್ಟೆಪ್ ಮ್ಯಾಗ ಸ್ಟೆಪ್ ಸ್ಲಾಪ್ ಮ್ಯಾಗ ಹಾಕೋತ್ ಕೂದಾರ್ರಿ. ಈಗ ನಮ್ದು ಇದ್ರಾಗ ಆಯ್ತಂದ್ರ ಈ ಜಲಮ್ದಾಗ ಯಾನ್ ಹೇಳ್ದಲ್ಲ ಸುಳ್ಳು ಐತಿ ಬಿಡ್ರಿ.